ಅರ್ಜುನ ಹೇಳುವಂತೆ, ಅಧರ್ಮವು ಆವರಿಸಿದಾಗ ಕುಲಸ್ತ್ರೀ'ಯರು ಹಾಳಾಗುತ್ತಾರೆ. ಸ್ತ್ರೀಯರು ಹಾಳಾಗಿದ್ದರಿಂದ "ವರ್ಣಸಂಕರ" ಉಂಟಾಗುತ್ತದೆ. ಅರ್ಜುನನ ಈ ಮಾತನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಲು ಕುಟುಂಬ ವ್ಯವಸ್ಥೆಯಲ್ಲಿ ಸ್ತ್ರೀಯರ ಪಾತ್ರ ಹಾಗು ಸಮಾಜದಲ್ಲಿ ಇದ್ದ ವರ್ಣವ್ಯವಸ್ಥೆ ಅಂದರೆ ಏನು ಎಂದು ತಿಳಿದುಕೊಳ್ಳಬೇಕು. ವರ್ಣ್ ಎಂಬ ಸಂಸ್ಕೃತದ ಧಾತುವಿನ ಮುಖ್ಯವಾದ ಅರ್ಥ 'ಬಣ್ಣಿಸು' ಎಂದು. ಒಬ್ಬ ವ್ಯಕ್ತಿಯ ಗುಣಲಕ್ಷಣಗಳು, ಸ್ವಭಾವಗಳು, ಆಸಕ್ತಿಗಳು ಹಾಗು ಅದಕ್ಕೆ ಅನುಸಾರವಾಗಿ ಆತ ಆರಿಸಿಕೊಳ್ಳುವ ವೃತ್ತಿಯನ್ನು ಒಟ್ಟಾರೆಯಾಗಿ ಗುರುತಿಸುವುದೇ ವರ್ಣವ್ಯವಸ್ಥೆ. ಕುಟುಂಬ ವ್ಯವಸ್ಥೆ ದೃಢವಾಗಿದ್ದಾಗ ಮಕ್ಕಳು ತಮ್ಮ ವರ್ಣದ ಬಗ್ಗೆ ಗೊಂದಲಕ್ಕೆ ಒಳಗಾಗುವುದಿಲ್ಲ. ಸ್ತ್ರೀಯರಿಗೆ ಪ್ರಕೃತಿದತ್ತವಾಗಿ ಒಂದು ವಿಶೇಷ ಸಾಮರ್ಥ್ಯವಿದೆ. ಹೊಸ ಕುಟುಂಬ ವ್ಯವಸ್ಥೆಗೆ ಸುಲಭವಾಗಿ ಹೊಂದಿಕೊಳ್ಳುವ ಗುಣ ಹಾಗು ಅದಕ್ಕೆ ತಕ್ಕಂತೆ ಅಪೇಕ್ಷಿತ ಸ್ವಭಾವವಿರುವ ಮಕ್ಕಳನ್ನು ಸೃಷ್ಟಿಸಬಲ್ಲ ಸಾಮರ್ಥ್ಯ ಸ್ತ್ರೀಯರ ವಿಶೇಷತೆ. ಯುದ್ಧದಿಂದ ಹಲವಾರು ಜನ ಸತ್ತಾಗ ಅನೇಕ ಕುಟುಂಬಗಳು ಬೀದಿಪಾಲಾಗುತ್ತವೆ. ಸ್ತ್ರೀಯರು ಅಸುರಕ್ಷಿತ ವಾತಾವರಣದಲ್ಲಿ ತಮ್ಮದಾದ ಕರ್ತವ್ಯವನ್ನು ನಿಭಾಯಿಸಲು ವಿಫಲರಾಗುತ್ತಾರೆ. ಇದರಿಂದ ಮುಂದಿನ ಜನಾಂಗ ತಮ್ಮ ವ್ಯಕ್ತಿತ್ವದ "ವರ್ಣನೆ" ಮಾಡಲಾಗದೆ ಗೊಂದಲಕ್ಕೆ ಒಳಗಾಗುತ್ತಾರೆ. ಇದೇ "ವರ್ಣಸಂಕರ". ಅರ್ಜುನನ ಸಾಮಾಜಿಕ ಕಾಳಜಿ ಅವನ ತೀವ್ರವಾದ ವಿಷಾದಕ್ಕೆ ಮತ್ತೊಂದು ಪ್ರಬಲವಾದ ಕಾರಣ.